Na Disoja ಬರೆದಿರುವ ಕತೆ ಸಂಬಂಧ. ಓದುತ್ತಿರುವವರು ಪ್ರತಿಭಾ ನಿರಂಜನ್. ನಿನ್ನೆ ಮೊನ್ನೆ ನಡೆದದ್ದನ್ನು ಕರಾರುವಕ್ಕಾಗಿ ಹೇಳುವುದು ಕಷ್ಟ ಅನ್ನುವಾಗ 60-70 ವರ್ಷಗಳ ಹಿಂದೆ ನಡೆದದ್ದನ್ನು ಖಚಿತವಾಗಿ ಹೇಳುವುದು ಸುಲಭ ಸಾಧ್ಯವಲ್ಲ ಅನ್ನುವುದು ಅವನಿಗೆ ಗೊತ್ತಿತ್ತು. ಇವನು ವಿದ್ಯಾರ್ಥಿ ದಶೆಯಲ್ಲಿದ್ದಾಗ ತನ್ನ ಅಜ್ಜನ ಬಾಯಿಂದ ಒಂದು ಮಾತನ್ನು ಕೇಳಿದ್ದ. ಈ ಮಾತು ನಡೆದು ಮತ್ತೆ 10 ವರ್ಷಗಳು ಉರುಳಿ ಹೋಗಿವೆ. ಅಂದರೆ ಅಜ್ಜ ಹೇಳಿದ ವಿಷಯ ಸಂಭವಿಸಿ ಇಂದಿಗೆ 60-65 ವರ್ಷಗಳು ಆಗಿರಬಹುದು. ಈಗ ಅದರ ಬಗ್ಗೆ ಅವನಲ್ಲಿ ಆಸಕ್ತಿಯೋ ಕುತೂಹಲವೋ ಕೆರಳಿದೆ. ಅಜ್ಜ ಮಾತಿನ ನಡುವೆ ಹೀಗಾಯಿತು ಎಂದು ಚುಟುಕಾಗಿ ಹೇಳಿದ್ದ. ವಿವರಗಳನ್ನೆಲ್ಲವನ್ನೂ ಅವರು ನೀಡಿರಲಿಲ್ಲ. ವಿವರಗಳು ಅಜ್ಜನಿಗೆ ಗೊತ್ತಿರಲಿಲ್ಲವೋ ಇಲ್ಲವೇ ಅದರ ಬಗ್ಗೆ ಅಜ್ಜನಿಗೆ ಆಸಕ್ತಿ ಇರಲಿಲ್ಲವೋ ಅಂತೂ ಅಜ್ಜ ಕೇಳಿದ್ದು ಒಂದೆರಡು ವಾಕ್ಯಗಳನ್ನಷ್ಟೇ. ಇದರಿಂದ ಸ್ಪಷ್ಟವಾಗಿ ಅವನಿಗೆ ಏನೂ ತಿಳಿಯಲಿಲ್ಲ. ಆಗ ತಾನು ವಿದ್ಯಾರ್ಥಿಯಾಗಿದ್ದೆ. ಈ ಬಗ್ಗೆ ಇನ್ನೂ ಹೆಚ್ಚಿನ ವಿಷಯ ತಿಳಿಯಬೇಕು ಎಂದು ತನಗೆ ಅನಿಸಲೂ ಇಲ್ಲ. ಈಗ ಅಜ್ಜ ತೀರಿಕೊಂಡ ನಂತರ ತಾನು ಈ ಬಗ್ಗೆ ವಿಚಾರ ಮಾಡುತ್ತಿದ್ದೇನೆ. ಎಲ್ಲೋ ಸುರುಳಿ ಸುರುಳಿಯಾಗಿ ಹುಟ್ಟುವ ಹೊಗೆ ಕ್ರಮೇಣ ಬಯಲನ್ನೆಲ್ಲ ವ್ಯಾಪಿಸಿಕೊಳ್ಳುವಂತೆ ಈ ಮಾತು ತನ್ನನ್ನು ಸುತ್ತಿಕೊಳ್ಳುತ್ತಿರುವುದು ಸುಳ್ಳಲ್ಲ. ಇಂದು ತಾವೆಲ್ಲ ಕ್ರಿಸ್ತವರು. ಭಾನುವಾರಗಳಂದು ಚರ್ಚಿಗೆ ಹೋಗುವ ನಿಷ್ಠಾವಂತ ಕ್ರಿಸ್ತವರು. ಬಸಪ್ಪ ಶರಣಪ್ಪ ಕ್ರಿಸ್ತುಪ್ರಿಯ ಅನ್ನುವುದು ತನ್ನ ಅಜ್ಜನ ಹೆಸರು. ಅವನ 5 ಗಂಡು ಮಕ್ಕಳು, 3 ಹೆಣ್ಣು ಮಕ್ಕಳು ಧಾರವಾಡ, ಗದಗ, ರಾಣೆಬೆನ್ನೂರು, ಚಿಕ್ಕೋಡಿ, ಬಾಗಲಕೋಟೆಗಳಲ್ಲಿ ಹರಡಿಕೊಂಡಿದ್ದಾರೆ. ಕ್ರಿಸ್ತುಪ್ರಿಯರ ಕುಟುಂಬ ಇಂದು ಬಹಳ ದೊಡ್ಡದು. ಇವರ ಮಕ್ಕಳೆಲ್ಲ ಉತ್ತಮ ಮಟ್ಟದಲ್ಲಿದ್ದು ವಿದ್ಯಾಕ್ಷೇತ್ರದಲ್ಲಿ, ವೈದ್ಯಕೀಯ ಕ್ಷೇತ್ರದಲ್ಲಿ, ಕೈಗಾರಿಕಾ ಕ್ಷೇತ್ರದಲ್ಲಿ ಮುಂದೆ ಬಂದು ಒಳ್ಳೆಯ ಹೆಸರು ಮಾಡಿದ್ದಾರೆ. ಅಜ್ಜನ ಮೊಮ್ಮಕ್ಕಳು ಕೂಡ ಇದೇ ದಾರಿಯಲ್ಲಿ ಸಾಗಿದ್ದಾರೆ. ಜನ ಅವರನ್ನು ಬಸಪ್ಪ ಶರಣಪ್ಪ ಕ್ರಿಸ್ತುಪ್ರಿಯನ ಮಕ್ಕಳೆಂದೋ ಮೊಮ್ಮಕ್ಕಳೆಂದು ಗುರುತಿಸುತ್ತಾರೆ. ಆದರೆ ಒಂದು ವಿಚಿತ್ರ ಈತ ಗಮನಿಸಿದ್ದ. ಕೆಲ ಅಂತರಂಗ ವಲಯಗಳಲ್ಲಿ ತಮ್ಮನ್ನು ಬೇರೊಂದು ಜಾತಿಯಿಂದ ಮತಾಂತರ ಹೊಂದಿದವರು ಎಂದು ಗುರುತಿಸುವುದು ಇವನ ಗಮನಕ್ಕೆ ಬಂದಿತ್ತು. ಅದು ನಿಜ ಎಂದು ಇವನು ಒಪ್ಪಿಕೊಂಡಿದ್ದ. ಜೊತೆಗೆ ಅಜ್ಜನನ್ನು ಎಲ್ಲೋ ಕೆಲವರು ಬಸಪ್ಪ ಶರಣಪ್ಪ ಗುಡಿಗೇರಿ ಎಂದು ಇವನ ಮಕ್ಕಳು ಮೊಮ್ಮಕ್ಕಳನ್ನು ಗುಡಿಗೇರಿ ಮನೆತನದವರು ಎಂದು ಕರೆಯುವುದನ್ನು ಇವನು ಕೇಳಿದ್ದ. ಇವನು ಇದು ಏಕೆ ಹೀಗೆ ಎಂಬ ಪ್ರಶ್ನೆಯನ್ನು ಅಜ್ಜನ ಮುಂದೆ ಇಟ್ಟಾಗ ಅಜ್ಜ, ಖರೆ, ನಾವೆಲ್ಲ ಗುಡಿಗೇರಿ ಮನೆತನದವರು ಎಂದಿದ್ದ. ಈಗಲೂ ಗುಡಗೇರಿ ಮನೆತನದವರು ಪ್ರತ್ಯೇಕವಾಗಿ ಇದ್ದಾರೆ. ಅವರೆಲ್ಲ ಒಳ್ಳೆಯ ಮಟ್ಟದಲ್ಲಿದ್ದಾರೆ. ಆದರೆ ಅವರೆಲ್ಲ ಹಿಂದೂಗಳು, ತಾವು ಮಾತ್ರ ಕ್ರಿಸ್ತವರು ಎಂಬ ವಿಷಯ ಕೂಡ ಅಜ್ಜನ ಬಾಯಿಂದ ಬಂದಿತ್ತು. ಗುಡಗೇರಿ ಬೆಳಗಾಂ ಹತ್ತಿರದ ಒಂದು ಹಳ್ಳಿ. ಇವನ ಅಜ್ಜ ಅಲ್ಲಿಯವನು. ಭಾರೀ ದೊಡ್ಡ ಜಮೀನ್ದಾರ ಈ ಅಜ್ಜನ ತಂದೆ. ಈ ಮುದುಕನಿಗೆ 8 ಜನ ಗಂಡು ಮಕ್ಕಳು, 2 ಹೆಣ್ಣು ಮಕ್ಕಳು. ವಿದ್ಯಾಭ್ಯಾಸದ ಬಗ್ಗೆ ಎಲ್ಲೆಲ್ಲೂ ಆಸಕ್ತಿ ಶ್ರದ್ಧೆ ಕಂಡು ಬರುತ್ತಿದ್ದ ಕಾಲ ಅದು. ಮನೆತನದಲ್ಲಿ ಒಬ್ಬನಾದರೂ ವಿದ್ಯಾವಂತನಾಗಲಿ ಎಂದು ಗುಡುಗೇರಿ ಜಮೀನ್ದಾರ ತನ್ನ ಮಗ ಬಸಪ್ಪ ಶರಣಪ್ಪನನ್ನು ಬೆಳಗಾಂಗೆ ಕಳುಹಿಸಿದ.
ಅಲ್ಲಿ ಆತ ವಿದ್ಯಾವಂತನಾದ, ವಕೀಲಿ ಕಲಿತ. ಆಗ ತುಂಬಾ ಬೆಲೆ ಇದ್ದದ್ದು ಈ ವಕೀಲಿ ವೃತ್ತಿಗೆ. ಇಂಜಿನಿಯರ್, ಡಾಕ್ಟರ್ಗಳು ಆಗ ಇನ್ನು ಚಲಾವಣೆಗೆ ಬಂದಿರಲಿಲ್ಲ. ಈ ಯುವ ವಕೀಲನಿಗೆ ಮಾರ್ಗದರ್ಶಕನಾಗಿ ಸಿಕ್ಕವ ಓರ್ವ ಇಂಗ್ಲಿಷ್ ವಕೀಲ ಜಾನ್ ಹಡ್ಸನ್. ವಿದೇಶಿ ಜಾತಿಯು ಆಕರ್ಷಕವಾಗಿ ಕಾಣುವುದರ ಜೊತೆಗೆ ಇವರ ವೇಷಭೂಷಣ, ನಡೆ ನುಡಿ, ಆಹಾರ ಇತ್ಯಾದಿಗಳು ಆಕರ್ಷಕವಾಗಿ ಕಂಡವು. ಮೇಜಿನ ಮೇಲೆ ಕುಳಿತು ಚಮಚ ಚಾಕು ಹಿಡಿದು ಊಟ ಮಾಡುವುದು, ದೊಡ್ಡ ಬಂಗಲೆಯಲ್ಲಿ ಕುರ್ಚಿ ಮೇಜುಗಳ ನಡುವೆ ಕಾಲ ಕಳೆಯುವುದು, ಚುರೋಟು ಸೇದುವುದು, ಸೀಮೆ ನಾಯಿಗಳನ್ನು ಸಾಕಿಕೊಳ್ಳುವುದು, ಹೊರಗಿನ ವಸ್ತು ಹಣ್ಣು ತರಕಾರಿಗಳನ್ನು ಪ್ರೀತಿಸುವುದು, ಇದೆಲ್ಲ ಗುಡಿಗೇರಿಗೆ ಕ್ರಮೇಣ ರೂಢಿಯಾಯಿತು. ಈ ದೇಶದ ಪ್ರತಿಯೊಂದನ್ನು ಆತ ತಿರಸ್ಕಾರದಿಂದ ಕಾಣತೊಡಗಿದ. ಇಲ್ಲಿನದೆಲ್ಲ ಮೂಢನಂಬಿಕೆಯಾಗಿ ಮೌಢ್ಯವಾಗಿ ಅವನಿಗೆ ಕಂಡಿತು. ಹೀಗೆಯೇ ಶರಣಪ್ಪ ಗುಡಿಗೇರಿ ತನ್ನ ಧರ್ಮದ ವಿಷಯದಲ್ಲೂ ಆಸಕ್ತಿ ಕಳೆದುಕೊಂಡ. ದೇವರು, ದೇವರ ಆರಾಧನೆ, ಪೂಜೆ, ಸ್ನಾನ ಇವು ಕೂಡ ಪ್ಯಾಗನ್ ಎಂದೇ ಆತ ನಂಬಿದ. ಅವನ ನಂಬಿಕೆಗೆ ಆಧಾರವೆಂಬಂತೆ ಜಾನ್ ಹಡ್ಸನ್ ಅವನ ಕುಟುಂಬ ಹಲವು ನಿದರ್ಶನಗಳನ್ನು ಅವನ ಮುಂದೆ ಇರಿಸಿ ಅವನ ಮನಸ್ಸನ್ನು ಗೆದ್ದಿತು. ಗುಡಗೇರಿಯ ಜಮೀನ್ದಾರ ಗಾಬರಿಗೊಂಡ. ಮಗ ವಿದ್ಯಾವಂತನಾದ ಎಂಬ ಸಂತಸದ ಹಿಂದೆಯೇ ಆತ ಮೂಲ ಬೇರನ್ನು ಕಳಚಿಕೊಂಡು ದೂರ ಹೋಗುವ ಯತ್ನ ಮಾಡುತ್ತಿದ್ದಾನೆಂಬುದು ಅವನಿಗೆ ನಿಧಾನವಾಗಿ ತಿಳಿಯತೊಡಗಿತು. ಯುರೋಪಿಯನ್ನರ ಸಂಖ್ಯೆ ಅಂದು ನಾಡಿನಲ್ಲಿ ಅಧಿಕವಾಗಿ ಏನೂ ಇರಲಿಲ್ಲ. ಆದರೂ ಮೇಲಾಧಿಕಾರಿಗಳೆಲ್ಲರೂ ಅವರೇ ಆಗಿದ್ದರು. ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪೊಲೀಸ್ ಅಧಿಕಾರಿಗಳು, ನ್ಯಾಯಾಧೀಶರು, ಕಾಲೇಜು ಹೈಸ್ಕೂಲ್ಗಳ ಮುಖ್ಯಸ್ಥರು ಅವರೇ ಆಗಿರುತ್ತಿದ್ದರು. ಬೆಳಗಾಂನ ಸೈನಿಕ ಠಾಣೆಯಲ್ಲೂ ಅವರೇ ಇದ್ದರು. ಅವರಿಗಾಗಿ ಚರ್ಚುಗಳು ಎದ್ದು ನಿಂತಿದ್ದವು. ಪ್ರತ್ಯೇಕ ಬಂಗಲೆಗಳನ್ನು ಸರ್ಕಾರ ಕಟ್ಟಿತ್ತು. ಕಾಲೇಜುಗಳು ತೆರೆದುಕೊಂಡಿದ್ದವು. ಇವರ ಸೇವೆ ಮಾಡಲು ಸ್ಥಳೀಯ ಜನ ಸದಾ ಹಾತೊರೆಯುತ್ತಿದ್ದರು. ಒಟ್ಟಿನಲ್ಲಿ ಈ ಕೆಂಪು ಜನರನ್ನು ದೇವತೆಗಳೆಂದೋ ಸ್ವರ್ಗದಿಂದ ಇಳಿದು ಬಂದವರೆಂದೋ ಜನ ನಂಬುತ್ತಿದ್ದರು. ಇವರನ್ನು ಅನುಕರಣೆ ಮಾಡುವ ಪ್ರವೃತ್ತಿಯೂ ನಡೆದಿತ್ತು. ಇವರ ಭಾಷೆ, ಉಡುಪು, ಇವರ ವಿಚಾರ ನಡವಳಿಕೆಗಳು ತಮಗೆ ಗೊತ್ತಿಲ್ಲವೆಂದೋ, ತಮ್ಮ ಆಚಾರ ನಡವಳಿಕೆಗಳು ಕ್ಷುಲ್ಲಕವೆಂದೋ ಜನ ಹಳಹಳಿಸುವುದೂ ಇತ್ತು. ಇಂತಹ ಸಂದರ್ಭದಲ್ಲಿ ತನ್ನ ಮಗ ಇಂಗ್ಲಿಷರಂತೆ ಆದದ್ದು ಜಮೀನ್ದಾರನಿಗೆ ಹೆಮ್ಮೆಯ ವಿಷಯವಾಯಿತು. ಆದರೆ ಮಗ ಮನೆಯಲ್ಲಿ ದೇವರಿಗೆ ಕೈ ಮುಗಿಯುವುದನ್ನು ಬಿಟ್ಟ. ದೇವರ ಪ್ರಸಾದ ಸ್ವೀಕರಿಸುತ್ತಿರಲಿಲ್ಲ. ಹಣೆಗೆ ವಿಭೂತಿ ಬೇಡವೆಂದ. ಮೈ ಮೇಲಿನ ಲಾಂಛನ ತೆಗೆದಿರಿಸಿದ. ಹಬ್ಬ ಹರಿದಿನಗಳನ್ನು ಬಿಟ್ಟ. ಗುರುಗಳ ಭೇಟಿ ನಿಲ್ಲಿಸಿದ. ಮಗ ಹೀಗೆ ಆದಾನು ಎಂದೇ ಜಮೀನ್ದಾರ ಹಿಂದೆಯೇ ಮಗನಿಗೊಂದು ಮದುವೆ ಮಾಡಿಸಿದ್ದ. ಹಿಂಡಲಿಗೆ ಹೆಣ್ಣನ್ನು ತಂದು ಊರಿಗೆ ಊರೇ ಅಚ್ಚರಿ ಪಡುವಂತೆ ಅತಿ ವೈಭವದಿಂದ ಈ ಮದುವೆ ಪೂರೈಸಿದ್ದ. ಸಣ್ಣ ಹುಡುಗಿ ಮನೆಯಲ್ಲಿ ತಿರುಗಾಡಿಕೊಂಡು ಎಲ್ಲರ ಸೇವೆ ಮಾಡಿಕೊಂಡು ಇದ್ದವಳು ಮಗ ವಕೀಲಿ ಮುಗಿಸಿದಾಗ ಮೈನೆರೆದಳು. ಬೀಗರಿಗೆ ಹೇಳು ಕಳಿಸಿ ಮಾಡಬೇಕಾದ ಶಾಸ್ತ್ರಗಳನ್ನು ಮಾಡಿ ಮುಗಿಸಿದ. ಇದು ಕೂಡ ಮತ್ತೊಂದು ಮದುವೆಯಂತೆಯೇ ನಡೆದು ಹೋಯಿತು. ಆದರೆ ಮಗ ಇದಕ್ಕೂ ತಕರಾರು ತೆಗೆದ. ಯಾವುದಕ್ಕೂ ಸಹಕರಿಸಲಿಲ್ಲ. ಕಲಿತವ, ವಿದ್ಯಾವಂತ, ಹಳೆಯ ಕಾಲದ ರೀತಿ ನೀತಿಗಳೆಂದರೆ ಅವನಿಗೆ ಮುಜುಗರವಾಗುವುದು ಸಹಜ. ನಾಳೆ ಹೆಂಡತಿಯೊಡನೆ ಬಾಳುವುದು ಮುಖ್ಯ ಎಂದು ಜಮೀನ್ದಾರ ತಲೆಕೆಡಿಸಿಕೊಳ್ಳಲಿಲ್ಲ. ಆದರೆ ಈ ಗಂಡ ಹೆಂಡರ ನಡುವೆ ಪ್ರೀತಿ ಅನ್ಯೋನ್ಯತೆ ಒಂದು ಆಕಾರ ಪಡೆಯಲೇ ಇಲ್ಲ. ಇದು ಅನಂತರ ತಿಳಿದು ಬಂದು ಜಮೀನ್ದಾರ ಮರುಗಿದ. ಹೀಗಿರುವಾಗ ಸೊಸೆ ಒಮ್ಮೆ ಜಮೀನ್ದಾರನ ಬಳಿ ಬಂದಳು. ಮಾವನ ಬಳಿ ಸೊಸೆ ಬಂದು ಮಾತನಾಡುವ ಪದ್ಧತಿಯೇ ಅಪರೂಪವಾಗಿದ್ದಾಗ ಸೊಸೆ ಬಂದು ಎದುರು ನಿಂತದ್ದು ಮಾವನಿಗೆ ಅಚ್ಚರಿಯನ್ನುಂಟು ಮಾಡಿತು. ಏನು ಬಂದಿ ಎಂದು ಮಾವ ಆಡ್ಯತೆಯಿಂದ ಕೇಳಿದ. ಇವರು ಜಾತಿ ಬಿಡ್ಲಾಕ ಹೊಂಟಾರ್ರಿ ಮಾವ ಎಂದಳು ಅವಳು ತಲೆ ತುಂಬಾ ಸೆರಗು ಹೊದ್ದು ಇಳಿದನಿಯಲ್ಲಿ. ಅವಳ ಕಾಲ ಹೆಬ್ಬೆರಳು ನೆಲ ಕೆದಕುತ್ತಿರಲು ಇವನು ಗಾಬರಿಯಾದ. ಕುಳಿತ ಚಕ್ಕಡಿ ರಸ್ತೆಯಿಂದ ಹಳ್ಳಕ್ಕೆ ಮುಗುಚಿಕೊಂಡಂತೆ ಆಯಿತು. ಏನಬ್ಬೆ ನೀ ಹೇಳೋದು ಎಂದು ಸಿಟ್ಟಿನಿಂದಲೇ ಸೊಸೆಯ ಮೇಲೆ ಏರಿ ಹೋದ. ತನ್ನ ಮಗ ಏನೇ ಕಲಿಯಲಿ, ಎಷ್ಟೇ ವಿದ್ಯಾವಂತನಾಗಲಿ, ತಮ್ಮ ಪದ್ಧತಿ ಸಂಪ್ರದಾಯಗಳ ಬಗ್ಗೆ ಅವನ ಅಭಿಪ್ರಾಯ ಏನೇ ಇರಲಿ, ಆತ ತಾನು ಹುಟ್ಟಿದ ಜಾತಿ ಧರ್ಮ ಬಿಟ್ಟು ಬೇರೊಂದು ಧರ್ಮಕ್ಕೆ ಸೇರಲಾರ ಎಂಬುದು ಅವನ ದೃಢ ನಂಬಿಕೆ. ಈ ಬಗ್ಗೆ ಆತ ಬೇರೊಂದು ರೀತಿಯಲ್ಲಿ ಊಹಿಸಿಕೊಳ್ಳಲಾರ, ಕಲ್ಪಿಸಿಕೊಳ್ಳಲಾರ. ಸೊಸೆ ಹೀಗೆ ಹೇಳಿದ್ದು ಅವನ ಪಾಲಿಗೆ ಒಂದು ಆಘಾತವಾಗಿತ್ತು. ಮಗ ಜಾತಿ ಬಿಡಲು ಹೊರಟಿದ್ದಾನೆ ಎಂದರೆ ತನ್ನ ಜಾತಿ ಧರ್ಮದ ಬಗ್ಗೆ ಅವನ ನಂಬಿಕೆ ಹಾರಿ ಹೋಗಿದೆ ಎಂದಲ್ಲವೇ ಅರ್ಥ? ಆದರೆ ಹೀಗೆ ನಂಬಿಕೆ ಹಾರಿ ಹೋಗಲು ಕಾರಣವೇನು? ತನ್ನ ಹಿರಿಯರು ಮಾತ್ರವಲ್ಲ, ಸುತ್ತಲಿನ ಸಾವಿರಾರು ಜನ ಅನೂಚಾನವಾಗಿ ಎಂಬಂತೆ ನಡೆದುಕೊಂಡು ಬಂದಿರುವ ಈ ಧರ್ಮದಲ್ಲಿ ಅವನಿಗೆ ಕಂಡ ನ್ಯೂನ್ಯತೆ ಯಾವುವು? ಈ ಜಾತಿಯನ್ನು ಅವನು ಬಿಡುತ್ತಾನೆಂದರೆ ಅವನು ಬೇರೆ ಯಾವ ಜಾತಿ ಧರ್ಮವನ್ನು ಆರಿಸಿಕೊಳ್ಳುತ್ತಾನೆ? ಹಾಗಾದರೆ ಇದರಲ್ಲಿ ಇಲ್ಲದ ಶ್ರೇಷ್ಠತೆ ಅದರಲ್ಲಿ ಇದೆಯೇ? ಖರೇನ್ರಿ, ಅವರು ಕ್ರಿಶ್ಚಿಯನ್ ಹಾಕ್ತಾರಂತ ಎಂದಳು ಸೊಸೆ. ಈ ಮಾತು ಹೇಳುವಾಗ ಅವಳಿಗೂ ಸಂಕಟವಾಗಿ ಅವಳ ಕುತ್ತಿಗೆ ನರಗಳು ಬಿಗಿದುಕೊಂಡವು. ಅವಳು ಉಕ್ಕಿ ಬಂದ ಅಳುಲನ್ನು ನುಂಗಿಕೊಂಡು ಬಾಯಿಗೆ ಸೆರಗನ್ನು ಒತ್ತಿಕೊಂಡಳು. ಸೊಸೆ ಇವರು ಜಾತಿ ಬಿಡಲಾಕ ಹೊಂಟಾರ ಎಂದು ಹೇಳಿದಾಗಲೇ ಏನೋ ಕೆಟ್ಟ ವಾಸನೆ ಮೂಗಿಗೆ ಬಡಿದಿದ್ದರಿಂದ ಚಂಚಲನಾದ ಜಮೀನ್ದಾರ ಈಗ ಸ್ಪಷ್ಟವಾಗಿ ಮಗ ಏನನ್ನೋ ಮಾಡಲು ಹೊರಟಿದ್ದಾನೆ ಎಂಬುದು ತಿಳಿದ ಮೇಲೂ ಮತ್ತೂ ಉಗ್ರನಾದ. ಆದರೆ ತನ್ನ ಕೋಪವನ್ನು ಯಾರ ಮೇಲೆ ಹೇಗೆ ತೀರಿಸಿಕೊಳ್ಳಬೇಕು ಅನ್ನುವುದು ಈಗ ಅವನ ತಲೆಗೆ ಹೊಳೆಯದಾಗಿ ಆತ ಕುಳಿತಲ್ಲೇ ಮುಲುಕಾಡಿದ. ಅವ ವಿದ್ಯಾವಂತ ಆಗಲಿ ಅಂತ ಅವನ ಸಾಲಿಗೆ ಕಳಿಸಿದ್ದು ಇಲ್ಲಿಗೆ ಬಂತು ಹಂಗಾರ ಎಂದು ಹತಾಶನಾಗಿ ಕೈ ಚೆಲ್ಲಿದಂತೆ ನುಡಿದ. ಬಸಪ್ಪ ಶರಣಪ್ಪ ಗುಡಿಗೇರಿ ಕ್ರೈಸ್ತ ಧರ್ಮಕ್ಕೆ ಮತಾಂತರರಾಗುತ್ತಾನೆ ಎಂಬುದು ಹಳ್ಳಿಗೆಲ್ಲ ತಿಳಿದು ಹೋಯಿತು. ಅವನು ಈ ಬಗ್ಗೆ ಯಾರನ್ನೂ ಕೇಳಲಿಲ್ಲ, ಯಾರಿಗೂ ಹೇಳಲಿಲ್ಲ. ಆದರೆ ಹೆಂಡತಿಯನ್ನು ಒಂದು ಮಾತು ಕೇಳದಿರಲು ಅವನಿಂದ ಆಗಲಿಲ್ಲ. ಮತಾಂತರವಾಗುವುದೆಂದರೆ ಈ ಮನೆ ಬಿಟ್ಟು ಹೋಗುವುದೆಂದೇ ಅರ್ಥ. ಇಲ್ಲಿರುವ ಎಲ್ಲರ ಜೊತೆ ತನಗೆ ಏನೇನೋ ಸಂಬಂಧಗಳಿರುತ್ತವೋ ಅವನ್ನೆಲ್ಲ ಹರಿದುಕೊಂಡ ಹೋದ ಹಾಗೆ. ತಾಯಿ, ತಂಗಿ, ಅಣ್ಣ, ತಮ್ಮ, ತಂದೆ ಇವರೆಲ್ಲ ದೂರವಾಗುವುದು ಸಹಜ.
ಇವರೆಲ್ಲ ತನ್ನ ಜೊತೆ ಬರಲಾರರು. ಆದರೆ ಹೆಂಡತಿ ತನ್ನ ಜೊತೆ ಬರಬಹುದು. ಅವಳು ಇಲ್ಲಿಯೇ ಉಳಿದರೆ ಅವಳ ಬದುಕು ಸುಖಮಯವಾಗುವುದಿಲ್ಲ. ತನ್ನ ತಂದೆ ತಾಯಿ ಅಣ್ಣ ತಮ್ಮಂದಿರು ಅವಳರಾಗಲು ಸಾಧ್ಯವಿಲ್ಲ. ಇವರು ಅವಳನ್ನು ಪ್ರೀತಿ ಮಮತೆಯಿಂದ ನೋಡಿಕೊಳ್ಳಲಾರರು. ಕೊನೆಯ ತನಕ ಇವಳಿಗೆ ನೆರವಾಗಲಾರರು. ಗಂಡನ ಪ್ರೀತಿಯನ್ನು ಬೇರೆ ಯಾರೇ ಆಗಲಿ ಕೊಡಬಹುದೇ? ಈ ಕೆಲಸ ಮಾಡಬೇಕಾದವನು ತಾನೇ. ಆದರೆ ತಾನೊಂದು ಬೇರೆ ಮತ ಸ್ವೀಕರಿಸಿ ದೂರ ನಿಂತು ಇವಳನ್ನು ನೋಡಿಕೊಳ್ಳಲಾರನೇನು? ತನ್ನನ್ನೇ ನಂಬಿರುವ ಇವಳು ತನ್ನ ಜೊತೆ ಹೊಸ ಮತವನ್ನು ಸ್ವೀಕರಿಸಬಲ್ಲವಳಾದರೆ ಇವಳಿಗೂ ಒಳಿತು, ತನಗೂ ಒಂದು ಚಿಂತೆ ಪರಿಹಾರವಾದಂತೆ ಅಲ್ಲವೇ? ಹೀಗೆಂದೇ ಆತ ಹೆಂಡತಿಗೆ, ನಾನು ಕ್ರಿಶ್ಚಿಯನ್ ಆಗಲಿಕ್ಕೆ ಹೊಂಟೀನಿ, ನೀನ್ ನನ್ನ ಜೊತೆ ಬರ್ತೀಯೋ ಹ್ಯಾಂಗೆ? ತುಸು ತಡೆದು ಅವನೆಂದ, 4 ದಿನ ವಿಚಾರ ಮಾಡಿ ಹೇಳು. ನೀ ಒಬ್ಬಾಕಿ ಇರೋದು ಅಂದ್ರ ನಿನಗೆ ತ್ರಾಸಾದೀತು. ನೀ ತಾಯಿ ಮನೆಗೆ ಹೋಗ್ಲಾರಿ, ಗಂಡನ ಮನೇಲಿ ಇರ್ಲಾರಿ. ಚಲೋ ಅಂದ್ರ ನನ್ ಜೊತೆ ಬಂದ್ಬಿಡು. ಅವಳು 4 ದಿನ ತೆಗೆದುಕೊಳ್ಳಲಿಲ್ಲ. ಇವನ ಮಾತು ಮುಗಿಯೋ ಮೊದಲೇ ಹೇಳಿಬಿಟ್ಟಳು, ಪರಿಸ್ಥಿತಿ ಏನೇ ಬರಲಿ ನಾನು ಇಲ್ಲೇ ಇರುವಾಕಿ. ನಿಮಗ ನಮ್ ಜಾತಿ ಧರ್ಮ ದೇವರು ಬೇಡ ಅಂದ್ಮ್ಯಾಲ ನಾನಾರ ಯಾಕೆ ಬೇಕು ಹೇಳ್ರಿ? ನಿಂದು ಇದೇ ಕಡೆ ಮಾತೇನು? ಹೌದು, ನಾನೆಲ್ಲ ವಿಚಾರ ಮಾಡಿಯೇ ಹೇಳಿನಿ. ಬಸಪ್ಪ ಶರಣಪ್ಪ ಗುಡಿಗೇರಿ ಮನೆ ಬಿಟ್ಟ. ತಂದೆ ತಾಯಿಗೂ ಅವನು ಹೇಳಲಿಲ್ಲ. ಅವರಿಗೆ ಹೇಗೋ ಗೊತ್ತಿದೆ, ಹೊಸದಾಗಿ ಹೇಳುವುದೇನು ಎಂದು ಮನಸ್ಸಿನಲ್ಲಿಯೇ ತರ್ಕ ಮಾಡಿ ಬೆಳಗಾಂಗೆ ಬಂದ. ಜಾನ್ ಹಡ್ಸನ್ ಅವನಿಗಾಗಿ ಕಾದಿದ್ದ. ಕೆಲವೇ ದಿನಗಳಲ್ಲಿ ಚರ್ಚಿನ ಉಪದೇಶಿ ಇವನಿಗೆ ಕ್ರೈಸ್ತ ಮತ ದೀಕ್ಷೆ ನೀಡಿದ. ಬಸಪ್ಪ ಶರಣಪ್ಪ ಗುಡುಗೇರಿ ಬಸಪ್ಪ ಶರಣಪ್ಪ ಕ್ರಿಸ್ತುಪ್ರಿಯ ಗುಡಿಗೇರಿಯಾದ. ತನ್ನವರನ್ನೆಲ್ಲ ಬಿಟ್ಟು ಬೆಳಗಾಂಗೆ ಬಂದ ಗುಡಿಗೇರಿ ಮೊದಲ ಕೆಲ ದಿನ ಈ ಕಾರಣಕ್ಕಾಗಿಯೇ ಹಳಹಳಿಸಿದ. ಕ್ರಮೇಣ ತಾನು ಮಾಡಿದ್ದೇ ಸರಿ ಎನಿಸಿತು ಇವನಿಗೆ. ತಾನು ಸ್ವೀಕರಿಸಿದ ಹೊಸ ಧರ್ಮದಲ್ಲಿ ಅವನಿಗೆ ಶಾಂತಿ ನೆಮ್ಮದಿ ದೊರಕಿತು. ಜಾನ್ ಹಡ್ಸನ್ ಮತ್ತು ಅವನ ಪರಿಹಾರದವರು ಕ್ರಿಸ್ತುಪ್ರಿಯನಿಗೆ ಒಂದು ಒಳ್ಳೆಯ ನೆಂಟಸ್ತಿಕೆ ನೋಡಿ ಮದುವೆಯನ್ನೂ ಮಾಡಿದರು. ಕೆಲವೇ ದಿನಗಳಲ್ಲಿ ಈತ ಧಾರವಾಡಕ್ಕೆ ಬಂದು ಸ್ವತಂತ್ರವಾಗಿ ವಕೀಲಿ ವೃತ್ತಿಯನ್ನು ಮಾಡತೊಡಗಿದ. ಅವನಿಗೆ ಒಳ್ಳೆಯ ಹೆಸರು ಬಂದಿತು, ಹಣವನ್ನೂ ಮಾಡಿದ. ಸಮಾಜದಲ್ಲಿ ಅವನ ಧರ್ಮೀಯರ ನಡುವೆ ಅವನಿಗೆ ಸಿಗಬೇಕಾದ ಎಲ್ಲ ಸ್ಥಾನಮಾನಗಳೂ ದೊರೆತವು. ಬಸಪ್ಪ ಶರಣಪ್ಪ ಕ್ರಿಸ್ತುಪ್ರಿಯನ ಕುಟುಂಬ ದೊಡ್ಡ ಪ್ರಮಾಣದಲ್ಲಿ ಬೆಳೆದು ಎಲ್ಲಾ ಕ್ಷೇತ್ರಗಳಲ್ಲೂ ಈ ಕುಟುಂಬದವರು ಹೆಸರು ಮಾಡಿದರು. ಸಮಾಜದಲ್ಲಿ ಒಳ್ಳೆಯ ಹೆಸರು ಸಂಪಾದಿಸಿದ ಕ್ರಿಸ್ತುಪ್ರಿಯ ಸತ್ತ ಮೇಲೆ ಅವನ ಮಕ್ಕಳ ಹೆಸರು ಕೂಡ ಎಲ್ಲೆಲ್ಲಿಯೂ ಕೇಳಬರತೊಡಗಿತು. ವಿಚಿತ್ರವೆಂದರೆ ಕ್ರಿಸ್ತುಪ್ರಿಯನ ಮೊದಲ ಹೆಂಡತಿ ಹಿಂಡಲಗಿಯ ಹೆಣ್ಣನ್ನು ಯಾರೂ ನೆನಪಿಟ್ಟುಕೊಳ್ಳಲಿಲ್ಲ. ಅದು ಮುಖ್ಯವೆಂದು ಯಾರೂ ತಿಳಿಯಲಿಲ್ಲ. ಆದರೆ ಬಸಪ್ಪ ಶರಣಪ್ಪನ ಮೊಮ್ಮಗ ತನ್ನ ಅಜ್ಜನ ಬಾಯಿಂದ ಈ ವಿಷಯ ಕೇಳಿದ್ದ. ಸಾಯಲು ಕೆಲ ವರ್ಷಗಳಿವೆ ಅನ್ನುವಾಗ ಮುದುಕ ಯಾವುದೋ ಮಾತಿನ ನಡುವೆ, ಆಕಿ ನನ್ ಜೊತೆ ಬರ್ಬೋದಿತ್ತು, ಆದ್ರ ಬರ್ಲಿಲ್ಲ. ನಿಮಗ ನಮ್ ಜಾತಿ ಧರ್ಮ ದೇವರ್ ಬ್ಯಾಡ ಅಂದ್ಮ್ಯಾಲ ನಾನಾರ ಯಾಕ ಬೇಕು ಅಂತ ಕೇಳಿದ್ಲು. ನಾ ಆಕಿನ ಬಿಟ್ಟು ಬಂದೆ ಎಂದಿದ್ದ.
ಮೊಮ್ಮಗ ಅಂದು ಈ ಮಾತನ್ನು ಕೇಳಿ ಮರೆತಿದ್ದ. ಆದರೆ ಅಂದು ಕೇಳಿದ ಈ ಮಾತುಗಳೇ ಇಂದು ಅವನನ್ನು ಕಾಡತೊಡಗಿದವು. ಅಜ್ಜನ ಮನಸ್ಸಿನಲ್ಲಿ ಏನೋ ನೋವು ಇದ್ದಂತಿತ್ತು. ಹಿಂಡಲಿಗೆಯ ಆ ಹೆಣ್ಣು ತನ್ನ ಹಿಂದೆ ಬರದೇ ಪಡಬಾರದ ಕಷ್ಟ ಪಟ್ಟಿರಬಹುದು ಎಂಬ ಯಾತನೆ, ಅವಳ ಈ ಹಠಮಾರಿತನದಿಂದ ಅವಳಿಗೆ ಒಳ್ಳೆಯದಾಗಲಿಲ್ಲ ಎಂಬ ವೇದನೆ, ಅವಳು ತನ್ನ ಜೊತೆ ಬಂದಿದ್ದರೆ ಒಳಿತಾಗುತ್ತಿತ್ತು ಎಂಬ ಭಾವನೆ ಅವನ ಮನಸ್ಸಿನಲ್ಲಿತ್ತು. ಆದರೆ ಈ ಬಗ್ಗೆ ಮತ್ತೂ ಆಳವಾಗಿ ಕೆದಕಿ ಕೇಳಬೇಕು ಎಂದು ಇವನಿಗೆ ಅನಿಸಲಿಲ್ಲ. ಆದರೆ ಈಗ ಆತ ವಿಚಾರ ಮಾಡುತ್ತಾನೆ. ತನ್ನ ಜನ ಹತ್ತಿರ ಈ ಬಗ್ಗೆ ಮತ್ತೂ ಮಾತನಾಡಬೇಕಿತ್ತು ಅನಿಸುತ್ತದೆ ಇವನಿಗೆ. ಅವಳ ಬಗ್ಗೆ ಏನಾದರೂ ಹೆಚ್ಚಿನ ಮಾಹಿತಿ ಕೇಳಬೇಕಿತ್ತು ಎಂದು ಈಗ ಪರಿತಪಿಸುತ್ತಾನೆ. ಆದರೆ ಈಗ ಕಾಲ ಮಿಂಚಿದೆ. ಇವನು ತನ್ನ ತಂದೆಯ ಹತ್ತಿರ ಮಾತನಾಡಿದ, ಚಿಕ್ಕಪ್ಪ ದೊಡ್ಡಪ್ಪರ ಹತ್ತಿರ ಮಾತನಾಡಿದ. ಅವರು, ನಿನ್ಗೇನ್ ಗೊತ್ತದೆ, ಅಷ್ಟೇ ನಮಗೂ ಗೊತ್ತಿರೋದು, ಅಪ್ಪ ಈ ವಿಷಯದಾಗ ಏನೂ ಹೇಳಿರ್ಲಿಲ್ಲ ಎಂದರು. ಮುಖ್ಯವಾಗಿ ಇವರಿಗೆ ಈ ವಿಷಯದಲ್ಲಿ ಆಸಕ್ತಿಯೂ ಇರಲಿಲ್ಲ. ಹೀಗಾಗಿ ಇವನು ತನ್ನ ಬಾಲವನ್ನು ತಾನೇ ಕಚ್ಚಿಕೊಳ್ಳುವ ನಾಯಿಯಂತೆ ಸುತ್ತಾಡಿದ್ದೇ ಬಂತು. ಹೀಗೆಂದು ಇವನು ಹತಾಶನಾಗಲಿಲ್ಲ. ಅವಳಿಗೂ ತನಗೂ ಯಾವುದೇ ಸಂಬಂಧವಿಲ್ಲವಾದರೂ ಅವಳು ತನ್ನ ಅಜ್ಜನ ಮೊದಲ ಹೆಂಡತಿಯಾದ್ದರಿಂದ ತನಗೂ ಅವಳು ಅಜ್ಜಿಯಾಗಬೇಕಲ್ಲವೇ ಎಂದು ವಿಚಾರ ಮಾಡಿದ. ಅವಳು ಅಜ್ಜ ಇತ್ತ ಬಂದ ಮೇಲೆ ಏನು ಮಾಡಿರಬಹುದು? ಅವಳ ಬದುಕು ಯಾವ ದಿಕ್ಕು ಹಿಡಿದಿರಬಹುದು? ಸಾಮಾನ್ಯವಾಗಿ ಹಿಂದೂ ಸ್ತ್ರೀಯರು ಗಂಡನ ನೆರಳಾಗಿ ಬದುಕ ಬಯಸುತ್ತಾರೆ. ಅವನು ಹಿಡಿದ ದಾರಿ ಸರಿ ಇರಲಿ ತಪ್ಪಿರಲಿ ಅದರಲ್ಲಿ ತಾವೂ ನಡೆಯ ಬಯಸುತ್ತಾರಲ್ಲದೆ ಗಂಡನ ಅಭಿಪ್ರಾಯಕ್ಕೆ ವಿರುದ್ಧವಾಗಿ ತಾವೆಂದೂ ವರ್ತಿಸುವುದಿಲ್ಲ. ಆದರೂ ಈಗ 50-60 ವರ್ಷಗಳ ಹಿಂದೆ ಅವಳು ಇಂತಹ ನಿರ್ಧಾರ ಮಾಡಿದಳೆಂದರೆ ಆಕೆ ನಿಜಕ್ಕೂ ದಿಟ್ಟ ಹೆಂಗಸೇ ಸರಿ. ಆಕೆಯನ್ನು ಒಮ್ಮೆ ನೋಡಬೇಕು, ಮಾತನಾಡಿಸಬೇಕು. ಮೊದಲು ಆಕೆ ಬದುಕಿದ್ದಾಳೆಯೇ ಹೇಗೆ ತಿಳಿಯಬೇಕು ಎಂದು ಈತ ಚಡಪಡಿಸಿದ. ಇವನ ಮನಸ್ಸಿನ ವರಾತ ಹೆಚ್ಚುತ್ತಾ ಹೋಗಲು ಈತ ಒಂದು ದಿನ ಬೆಳಗಾಂಗೂ ಹೋದ. ಅಲ್ಲಿಂದ ಗುಡಿಗೇರಿಗೆ ಹೋಗಿ ತಲುಪುವುದು ಕಷ್ಟವಾಗಲಿಲ್ಲ. ಒಂದು ಕಾಲದ ಸಣ್ಣ ಹಳ್ಳಿ ಗುಡಿಗೇರಿ ಇಂದು ಸಾಕಷ್ಟು ದೊಡ್ಡ ಊರಾಗಿತ್ತು. ರಾಷ್ಟ್ರೀಯ ಹೆದ್ದಾರಿಯೊಂದು ಗುಡಗೇರಿಯ ಮೂಲಕ ಹಾದು ಹೋದುದರಿಂದ ಮನೆಗಳಿಗಿಂತ ಅಂಗಡಿ, ಹೋಟೆಲ್, ಗ್ಯಾರೇಜ್ಗಳ ಸಂಖ್ಯೆಯೇ ಅಧಿಕವಾಗಿತ್ತು. ಹೊಸದಾಗಿ ಆದ ಇವುಗಳೆಲ್ಲದರ ನಡುವೆ ಹಳೆಯ ಗುಡಿಗೇರಿ ಮನೆಯನ್ನು ಹುಡುಕುವುದು ಇವನಿಗೆ ಕೊಂಚ ಕಷ್ಟದ ಕೆಲಸವೇ ಆಯಿತು. ಕೇಳಿದ ಹಲವರು ಗೊತ್ತಿಲ್ರಿ ಎಂದು ತಲೆಯಾಡಿಸಿದರು. ಕೊನೆಗೆ ಯಾರೋ ಒಬ್ಬರು ಹಳೆ ಗುಡಿಗೇರಿ ಅದ, ಅಲ್ಲಿ ಕೇಳ್ರಿ ಎಂದರು. ಇವನು ಅಲ್ಲಿಗೂ ಹೋದ. ಕರಿಕಲ್ಲಿನ ಮನೆ, ಬೇವಿನ ಮರದ ಬಾಗಿಲು, ಕಂಬ, ಕದ, ಕಿಟಕಿಗಳೆಲ್ಲ ಬಿಸಿಲಿಗೆ ಒಣಗಿ ಬಾಯಿ ಬಿಟ್ಟಿದ್ದವು. ಊರ ಹೆಂಚಿನ ಮನೆಯ ಮಾಡು, ಗೋಡೆಯ ಕಲ್ಲುಗಳೆಲ್ಲ ಸಡಿಲವಾಗಿದ್ದವು. ಇವನಿಗೆ ರೋಮಾಂಚನ. ತನ್ನ ಅಜ್ಜ ಹುಟ್ಟಿದ ಮನೆ, ಬೆಳೆದ ಮನೆ ಇದು ಎಂಬ ಭಾವನೆ. ಆದರೆ ಮನೆಯಲ್ಲಿದ್ದಾತ ತನ್ನ ತಂದೆಯ ವಯಸ್ಸಿನ ಓರ್ವ, ಯಾರ್ರೀ ಎಂದಾತ ಜಗಲಿಯ ಮೇಲಿಂದಲೇ ಕತ್ತು ಉದ್ದ ಮಾಡಿದ. ಈತ ತನ್ನ ಪರಿಚಯ ಹೇಳಿಕೊಂಡ. ಅವನ ಮನಸ್ಸಿನಲ್ಲೋ ಎಲ್ಲೋ ಒಂದು ಕಡೆ ಭಾವನೆಗಳ ಸಂಚಾರವಾಗಿ ಆತ ಎದ್ದ. ಮುಖದ ಮೇಲೆ ಮುಗುಳು ನಗೆ ಮೂಡಿತು. ಜಡಗಟ್ಟಿದ ಮೈಯಲ್ಲಿ ಉತ್ಸಾಹ. ಮ್ಯಾಲ್ ಬರ್ರಿ, ಕೂಡ್ರಿ. ಮರದ ಹಳೆಯ ಕುರ್ಚಿಯೊಂದನ್ನು ತಂದು ಎದುರು ಇರಿಸಿದ.
ಗುಡಿಗೇರಿ ಮನೆಯವರು ಅಂದ್ರ ಇಲ್ಲಿ ಯಾರೂ ಇಲ್ರಿ, ಎಲ್ಲ ಬೆಳಗಾಂದಾಗ ಮತ್ತೆಲ್ಲೆಲ್ಲೋ ಅದಾರ್ರಿ ಎಂದಾತ ತನ್ನ ಪರಿಚಯ ಹೇಳಿಕೊಂಡ. ಅವನು ಆ ಮನೆಯ ಆಳು. ಈಗ ಈ ಮನೆ ನೋಡಿಕೊಂಡು ಇರುವ ಒಂದಿಷ್ಟು ಜಮೀನು ಮಾಡಿಕೊಂಡು ಅವನಿದ್ದಾನೆ. ನಿಮ್ಮ ಅಜ್ಜವರು ಈ ಮನೆ ಬಿಟ್ಮ್ಯಾಲ ಅವ್ರ ಹೆಂಡತಿ ಕೂಡ ಅವರ ತಾಯಿ ಮನೆಗೆ ಹೊಂಟೋದ್ರು ಅಂತ ಕೇಳ್ದೆ. ಮತ್ತೆ ಹೆಚ್ಚು ವಿಷಯ ನನಗೆ ಗೊತ್ತಿಲ್ಲ ಬಿಡ್ರಿ ಎಂದು ಆತ ಕೈಯಾಡಿಸಿದ. ಅವನಿಗೆ ಏನು ಅನಿಸಿತೋ ಹತ್ತಿರದ ಚಾ ದುಖಾನಿಗೆ ಓಡಿ ಹೋಗಿ ಒಂದು ಕೆಟ್ಟ ಚಾ ತಂದುಕೊಟ್ಟ. ಗುಡುಗೇರಿಯವರ ಪತ್ತೆ ಕೊಡ್ಲೇನ್ರಿ ಎಂದು ವಿಳಾಸ ಕೊಡುವ ಮಾತನಾಡಿದ. ಬೆಳಗಾಂನಲ್ಲೋ ಮತ್ತೆಲ್ಲೋ ಇರುವ ಅವರನ್ನು ನೋಡಿ ಮಾತನಾಡಿಸುವುದು ಅವನಿಗೆ ಬೇಕಿರಲಿಲ್ಲ. ಬೇಡ, ನಾನ್ ಬರ್ತೀನಿ ಎಂದು ಆತ ಎದ್ದ. ಬೆಳಗಾಂಗೆ ತಿರುಗಿ ಬಂದ ಮೇಲೆ ಹಿಂಡಲಗೆಗೆ ಏಕೆ ಹೋಗಬಾರದು ಅನಿಸಿತು ಇವನಿಗೆ. ಎದುರು ನಿಂತ ಬಸ್ಸನ್ನೇರಿ ಕುಳಿತ. ಹಿಂಡಲಗೆಗೆ ಟಿಕೆಟ್ ತೆಗೆದುಕೊಂಡ. ಊರು ಹತ್ತಿರವಾದಾಗ ಇವನಿಗೊಂದು ಸಮಸ್ಯೆ ಎದುರಾಯಿತು. ಆ ಮುದುಕಿಯ ಹೆಸರು ಗೊತ್ತಿಲ್ಲ, ಅವಳ ವಿಳಾಸ ಗೊತ್ತಿಲ್ಲ, ಅವಳನ್ನು ಹುಡುಕುವುದಾದರೂ ಹೇಗೆ? ಆದರೂ ನೋಡೋಣ ಅನ್ನುವ ಧೈರ್ಯ ಅವನಲ್ಲಿತ್ತು. ಹಿಂಡಲಗೆಯು ಗುಡಿಗೇರಿಯಂಥದ್ದೇ ಒಂದು ಊರು, ಆದರೆ ತುಸು ದೊಡ್ಡದು. ಕರಿಕಲ್ಲಿನ ಊರು ಹೆಂಚಿನ ಮನೆಗಳು ಇಲ್ಲಿಯೂ ಇದ್ದವು. ಸುಮ್ಮನೆ ಒಂದೆರಡು ರಸ್ತೆಗಳಲ್ಲಿ ತಿರುಗಾಡಿದ. ಹಳೆಯದಾದ ಮನೆಯೊಂದರ ಮುಂದೆ ಮನೆಯ ಹಾಗೆಯೇ ಜೀರ್ಣಕಾಯದ ಓರ್ವ ಮುದುಕ ಕುಳಿತಿದ್ದ. ಈತ ಜಗಲಿಯನ್ನೇರಿದ. ಅಜ್ಜ. ಏನ್ ತಮ್ಮ, ಯಾರ್ ನೀನು? ನಾನು ಧಾರವಾಡದಿಂದ ಬಂದೆ ಕಣಜ್ಜ. ಯಾರ್ ಮನೆ ಆತ ತಮ್ಮ? ಬಸಪ್ಪ ಶರಣಪ್ಪ ಗುಡಿಗೇರಿ. ಮುದುಕನ ಕಣ್ಣು ಮಿಂಚಿತು. ಆತ ಹೊರಳಿ ಕುಳಿತ. ಜಾತಿ ಬಿಟ್ಟ ಹೋದ ನೋಡು ಶರಣಪ್ಪ, ಅವನ್ ಮನೆತನದವನೇನು ನೀನು? ಇವನಿಗೂ ಮೈ ಬೆಚ್ಚಗಾಯಿತು. ಹೌದಜ್ಜ, ಅವನ್ ವಿಷಯ ಗೊತ್ತದೇನ್ ನಿನಗ? ಅವನ್ ವಿಷಯ ನಾನ್ ಕಾಣ್ಬಿಡು, ಆದ್ರೆ ಮದುವೆ ಆದ ನನ್ ತಂಗಿನ ಆ ದೊಡ್ಡ ಮನ್ಸ ಬಿಟ್ಟು ಹೋದ, ಅದಕ್ಕ ಕೇಳ್ದೆ. ಇವನಿಗೆ ಅರಸುತ್ತಿದ್ದ ಬಳ್ಳಿ ಕಾಲಿಗೆ ತೊಡರಿದಂತಾಗಿ ಕುತೂಹಲ, ಸಂತೋಷ, ಉದ್ವೇಗ ಎಲ್ಲ ಒಂದೇ ಬಾರಿಗೆ ಹೊರಹೊಮ್ಮಿತು. ತಾನು ಅಲ್ಲಿಯವರೆಗೆ ಬಂದುದ್ದೇಕೆ ಎಂಬುದನ್ನು ತಿಳಿಸಿ ಅಜ್ಜಿ ಎಲ್ಲಿದ್ದಾಳೆ ಎಂದು ಕೇಳಿದ. ಅವಳನ್ನು ನೋಡಕ ಬಂದೆಯೇ ನೀನು? ಹೌದಜ್ಜ, ಗುಡಿಗೇರಿಗೆ ಹೋಗಿ ಅಲ್ಲಿಂದ ಇಲ್ಲಿಗೆ ಬಂದೆ. ಅದೇನು ಆ ಮುದುಕಿ ಮ್ಯಾಲ ನಿನಗೆ ಅಷ್ಟು ಪಿರೀತಿ ಎಂದು ಆತ ಅಚ್ಚರಿಯಿಂದ ಇವನ ಮುಖ ನೋಡಿದ. ಏನು ಅಂತ ಹೇಳಲಾರೆ, ಅಜ್ಜ ಒಂದ್ಸಾರಿ ಹಿಂಗಿಂಗಾಯ್ತು ಅಂತ ಹೇಳಿದ್ದ. ಮುಂದೆ ಅಜ್ಜಿಗತಿ ಏನಾಯ್ತು ಅಂತ ಅವ ವಿಚಾರ ಮಾಡಲಿಲ್ಲ ಕಾಣಿಸ್ತದ. ಹೀಗಾಗಿ ಅವನು ಏನೂ ಹೇಳಲಿಲ್ಲ, ನಾನು ಏನೂ ಕೇಳಲಿಲ್ಲ. ಆದ್ರೂ ನನಗೆ ಯಾಕೋ ಅಜ್ಜಿ ನೋಡ್ಬೇಕು, ಅವಳ ಗುಣ ಸ್ವಭಾವ ಹ್ಯಾಂಗ್ ತಿಳ್ಕೋಬೇಕು, ಅಜ್ಜಿ ಅಜ್ಜನ ಬಿಟ್ಟ ಮ್ಯಾಲ ಏನ್ ಮಾಡಿದ್ಲು ಅಂತ ಅರಿಬೇಕು ಅನ್ಸಿ ನಾನು ಅವಳನ್ನ ಹುಡ್ಕೊಂಡ್ ಬಂದೆ ಎಂದು ಆತ ವಿವರವಾಗಿ ವಿಷಯ ತಿಳಿಸಿದ. ನೋಡ್ತಮ್ಮ, ಬಾವ್ಯಾಗಿನ ಮೀನು ಬದುಕ್ತಾವ, ಕೆರೆಯಾಗಿನ ಮೀನು ಬದುಕ್ತಾವ. ವ್ಯತ್ಯಾಸ ಏನಿದ್ರೂ ಹೊರಗಿನಿಂದ ನೋಡುವವರಿಗೆ ಮಾತ್ರ ಕಾಣಿಸ್ತದ. ಮೀನ್ಗಳು ಇದ್ದಲ್ಲಿ ಸುಖವಾಗಿರ್ತಾವ. ನನ್ನ ಹೆಂಡ್ತಿ ನನ್ ಕೊಡೆ ಬರ್ಲಿಲ್ಲ, ಅವಳ ಬಾಳ್ವೆ ಹಾಳಾಯ್ತು ಅಂತ ನಿನ್ನಜ್ಜ ತಿಳ್ಕೊಂಡಿರ್ಬಹುದು. ಆದ್ರ ಹಂಗೇನ್ ಆಗ್ಲಿಲ್ ಬಿಡು. 18 ವರ್ಷದ ನನ್ನ ತಂಗಿ ಗಂಡನ ಮನೆ ಬಿಟ್ಟು ತವ್ರ ಮನೆಗ್ ಬಂದ್ಲು. ವಿದ್ಯಾ ಕಲ್ತು ಶಾಲಾ ಮಾಸ್ತರ್ನಿ ಆದ್ಲು. ಈ ಊರಾಗೆ ಒಳ್ಳೆ ಹೆಸರು ತಗೊಂಡ್ಲು. ಪಿಂಚಣಿ ತಗೊಂಡು ಈಗ 14 ವರ್ಷ ಆದ್ರೂ ಈಗ್ಲೂ ಶಾಲೆ ಬಿಟ್ಟಿಲ್ಲ. ನೀನ್ ಅವಳನ್ನ ನೋಡ್ಬೇಕು ಅಂತೀಯೇನು? ಹೌದು.
ಹಿಂಗ ಹೋಗಿ ಬಲಕ್ ತಿರುಗು, ಅಲ್ಲೊಂದು ರೇಣುಕಮ್ಮನ ಗುಡಿ ಐತಿ, ಅದರ ಎದುರುಗಡೆನೆ ಐತಿ ನೋಡು ಶಾಲಿ. ಪಾರವ್ವ ಮೇಡಮ್ ಅಂದ್ರ ಯಾರಾರ ತೋರಿಸ್ತಾರ ಬಿಡು. ಈತ ಮತ್ತೆ ರಸ್ತೆಗೆ ಇಳಿದ. ಆ ಮುದುಕ ಹೇಳಿದ ರಸ್ತೆಯಲ್ಲೇ ನಡೆದ. ಶಾಲೆ ಎದುರಾಯಿತು. ಶಾಲೆಯ ಮುಂದಿನ ಬಯಲಲ್ಲಿ ತುಂಬಿದ ಹುಣಸೆ ಮರದ ಕೆಳಗೆ ಕೆಲ ಮಕ್ಕಳನ್ನು ಕೂರಿಸಿಕೊಂಡು ಒಬ್ಬ ಮೇಡಂ ಮಕ್ಕಳಿಗೆ ಹಾಡು ಹೇಳಿಕೊಡುತ್ತಿದ್ದಳು. 70ರ ತುಂಬು ವಯಸ್ಸು, ದುಂಡು ಮುಖ, ಕಷ್ಟಗಳನ್ನು ಕಂಡೇ ಇಲ್ಲವೇನೋ ಅನ್ನುವಂತಹ ಕಣ್ಣುಗಳು, ಇಂಪಾದ ದನಿ. ಮಕ್ಕಳು ಕೂಡ ಅಷ್ಟೇ ಆಸಕ್ತಿಯಿಂದ ಹಾಡನ್ನು ಕೇಳುತ್ತಿದ್ದವು. ಆತ ನೇರವಾಗಿ ಹೋಗಿ ಅವಳೆದುರು ನಿಂತ. ಪಾರವ್ವ ಮೇಡಂ ಅಂದ್ರ ನೀವ ಏನು? ಹೌದು. ನೀವು? ನಾನು ಗುಡಿಗೇರಿ ಅವರ ಮೊಮ್ಮಗ, ಶರಣಪ್ಪ ಕ್ರಿಸ್ತುಪ್ರಿಯ ಗುಡಿಗೇರಿ. ಒಂದು ಕ್ಷಣ ಅವಳು ಗಲಿಬಿಲಿಗೊಂಡಳು. ತಟ್ಟನೆ ಯಾವ ಯಾವುದೋ ವಿಚಾರಗಳು ನೆನಪಿಗೆ ಬಂದವು. ವಿವಿಧ ಬಗೆಯ ಮಣಿಗಳನ್ನು ಸೇರಿಸಿ ಕಟ್ಟಿದ ಸರ ಎಲ್ಲೋ ಹರಿದು ಹೋಗಿ ಮಣಿಗಳೆಲ್ಲ ಕಲಸಿಕೊಂಡಂತೆ ಆಯಿತು. ನಿಂದರ್ರಿ, ಬಂದೆ ಎಂದವಳು ಮಕ್ಕಳಿಗೆ ಹಾಡನ್ನು ಪೂರ್ತಿ ಹೇಳಿಕೊಟ್ಟು ಆಕೆ ಎದ್ದು ಬಂದಳು. ಮನೆಗ ಹೋಗಿದ್ರೇನು? ಹೌದು, ನಿಮ್ಮ ಅಣ್ಣ ಸಿಕ್ಕಿದ್ರು. ನಡೀರಿ ಹೋಗೋಣ. ಅವಳ ಜೊತೆ ಹೆಜ್ಜೆ ಹಾಕಿದ. ಧಾರವಾಡದಿಂದ ಬಂದ್ರ? ಹೌದು, ನಿಮ್ಮನ್ನ ನೋಡಕ ಅಂತ ಬಂದೆ. ನನ್ ನೋಡಕ? ಹೌದು. ಅವಳು ನಕ್ಕಳು. ಅವಳ ಮಾತು, ನಗೆ, ನಡಿಗೆಯಲ್ಲಿ ಯಾವುದೇ ನೋವು, ನಿಟ್ಟುಸಿರು, ವ್ಯಂಗ್ಯ ಇರಲಿಲ್ಲ. ತುಂಬಾ ಆತ್ಮವಿಶ್ವಾಸ, ಅಭಿಮಾನ ಅವಳ ವ್ಯಕ್ತಿತ್ವದಲ್ಲಿತ್ತು. ಅವಳ ಬಗ್ಗೆ ಏನೋ ಗೌರವ ಅವನಲ್ಲಿ ಮೂಡಿತು. ಅಜ್ಜ ನಿಮ್ ವಿಷಯನ ಒಂದ್ಸರ್ತಿ ಹೇಳಿದ್ರು. ಹೌದೇನು? ನನ್ ನೆನ್ಪಿತ್ತು ಹಂಗಾರ. ಅಲ್ಲ, ನೀವು ಹಂಗ ಹ್ಯಾಕ್ ಮಾಡಿದ್ರಿ? ಹ್ಯಾಂಗ? ಅವ್ರ ಜೋಡಿ ನೀವು ಕ್ರಿಶ್ಚಿಯನ್ ಆಗ್ಬೋದಿತ್ತಲ್ಲ? ಆಗ್ಬೋದಿತ್ತು. ಬೇರೆ ಯಾರಾದ್ರೂ ಆಗಿದ್ದಿದ್ರ ಅವರು ಹ್ಞೂ ಅಂತ ಅಂದಿರೋರು. ಆದ್ರ ನನಗದ್ ಸರಿ ಬರ್ಲಿಲ್ಲ. ಯಾಕೆ ಸರಿ ಬರ್ಲಿಲ್ಲ ಅನ್ನೋದು ಈಗ್ಲೂ ನನಗೆ ಗೊತ್ತಿಲ್ಲ. ನಮ್ ಜಾತಿ, ಧರ್ಮ, ದೇವರು ಬೇಡ ಅಂತ ಅಂದ್ಮ್ಯಾಲ ನಾನಾರ ಯಾಕ ಬೇಕು ಅಂತೇನೇನೋ ಅವರಿಗೆ ಹೇಳಿದ ನೆನ್ಪದ ನನ್ಗ. ಅವರು ಬೆಳಗಾಂಗೆ ಹೋದ್ಮ್ಯಾಲ ನನಗೆ ತುಂಬಾ ಕಷ್ಟ ಆತು. ಆದ್ರ ನಾನು ಅದನ್ನು ಒಂದು ಛಲ ಅಂತ ತಗೊಂಡೆ. ಸಾಲಿ ಕಲ್ತೆ, ಇಲ್ಲಿಗೆ ಪರಂತ ಬಂದೆ, ಮಾಸ್ತರಣಿ ಆದೆ, ಸಾವಿರಾರು ಮಕ್ಕಳಿಗೆ ವಿದ್ಯಾ ಬುದ್ಧಿ ಕೊಟ್ಟೆ. ಅವರು ಧಾರವಾಡದಾಗ ದೊಡ್ಡ ಹೆಸರು ಮಾಡಿದ್ದು, ಹಣ ಮಾಡಿದ್ದು ಗೊತ್ತಿತ್ತು. ನನಗೂ ಈ ಊರಾಗ ಹೆಸರೈತಿ, ನನ್ನಿಂದ ಪಾಠ ಹೇಳಿಸ್ಕೊಂಡೋರು ಬಂದು ಭೆಟ್ಟಿಯಾಗ ಹೋಗ್ತಿರ್ತಾರ. ಮನೆ ಬಂದಿತು. ಮೇಲ್ ಬರ್ರಿ ಅಂದಳು ಆಕೆ. ಅಜ್ಜಿ, ನೀನ್ ನನ್ಗೆ ಬರ್ರಿ ಅನ್ಬಾರ್ದು ಎಂದು ಆತ ನುಡಿದಾಗ ಅವಳು ಮೂಕಳಾಗಿ ನಿಂತಳು. ನೀನ್ ನನ್ ಮೊಮ್ಮಗ ಅಲ್ಲ, ಬಾ, ನನ್ ವಿಚಾರ್ಸಕ ನೀ ಒಬ್ನಾದ್ರೂ ಬಂದ್ಯಲ್ಲ, ಸಂತೋಷ ಆದ್ಬಿಡು ನನ್ ಜನ್ಮಕ ಎಂದು ಆತನ ಕೈ ಹಿಡಿದುಕೊಂಡಳು. ಇಲ್ಲಿಗೆ ನಾ ಡಿಸೋಜರವರು ಬರೆದ ಸಂಬಂಧ ಎಂಬ ಕತೆ ಮುಕ್ತಾಯವಾಯಿತು. ಓದಿದವರು ಪ್ರತಿಭಾ ನಿರಂಜನ್. ಇನ್ನೂ ಹೆಚ್ಚಿನ ಕತೆಗಳನ್ನು ಕೇಳುವ ಇಚ್ಛೆ ನಿಮಗಿದ್ದಲ್ಲಿ ಸಂಪರ್ಕಿಸಿ ಜಾಲತಾಣ kathagucca.